ಇದೆ. ಯಾಕಂದ್ರೆ ಎಲ್ಲರೂ ಯೂತ್ ಕಾಂಗ್ರೆಸ್ ಇಂದಾನೇ ಬಂದಿರೋದು, ಯೂತ್ ಕಾಂಗ್ರೆಸ್ ಬ್ಯಾನರ್ ಅಲ್ಲೇನೆ ಪ್ರೋಗ್ರಾಮ್ ಮಾಡಿರೋದು. ಮತ್ತೆ ನ್ಯಾಷನಲ್ ಪ್ರೆಸಿಡೆಂಟ್ ಏನ್ ಬಂದಿದ್ದಾರೆ, ಸ್ಟೇಟ್ ಪ್ರೆಸಿಡೆಂಟ್ ಏನ್ ಬಂದಿದ್ದಾರೆ, ಯೂತ್ ಕಾಂಗ್ರೆಸ್. ಮತ್ತೆ ನಾವು ಇಲ್ಲಿ ಯೂತ್ ಕಾಂಗ್ರೆಸ್ ಕಾಂಗ್ರೆಸ್ ಅವ್ರ ಜೊತೆ ಗುದ್ದಾಡಕ್ಕಲ್ಲ ಬಂದಿರೋದು. BJP ಅವರು ಏನ್ ಅನ್ಯಾಯಗಳನ್ನ ಮಾಡ್ತಾ ಇದ್ದಾರೆ, ಈ ಮತ ಹೆಂಗೆ ಹೆಚ್ಚು ಮಾಡ್ಕೊಂಡು ಅವ್ರಿಗೆ ಹೆಂಗ್ ಬೇಕೋ ಹಂಗೆ ವೋಟ್ ಮಾಡ್ಕೊಂತಿದ್ದಾರೆ, ಅದ್ರ ಬಗ್ಗೆ ವಿರೋಧ ಮಾಡ್ಲಿಕ್ಕೆ ಬಂದಿರೋದು. ಹುಡುಗರು ಸ್ವಲ್ಪ ಜೋಶಲ್ಲಿ ಏನೋ ಆಗಿದೆ, ಸಣ್ಣದಾಗ ಆಗಿದೆ, ಅದನ್ನ ಸರಿ ಮಾಡ್ಕೊಂತಾರೆ
ಮೇಡಮ್ ಜೋಶ್ ಅಲ್ಲ ಮೇಡಮ್, ಅಲ್ಲ ಜೋಶ್ ಅಲ್ಲ, ಸ್ವಲ್ಪ ಯಾಮಾರಿದ್ರೆ
ಮುಜುಗರ ಅಲ್ವಾ ರಾಷ್ಟ್ರೀಯ ಅಧ್ಯಕ್ಷರ ಮುಂದೆ ಈ ತರ ಆಗೋದು?
ಸರ್.
ತಲೆಗಳು ಹೊಡೆದಾಡ್ಕೊಂತಾರೆ.
ಇಲ್ಲ ಇಲ್ಲ, ಅದು ಕ್ರೌಡ್ ಇರೋದಕ್ಕೆ ಹಂಗ ಆಗಿದೆ. ಬಟ್ ನಿಮ್ಗೆಲ್ರಿಗೂ ಹಂಗೆ ಕಾಣಿಸ್ತಿದೆ ಅನ್ಸುತ್ತೆ, ನನಗೆ ಗೊತ್ತಿಲ್ಲ. ಕ್ರೌಡ್ ಇತ್ತಲ್ಲ, ತುಂಬಾ ಕ್ರೌಡ್ ಇತ್ತು. ಮತ್ತೆ ಈ ಟೈಮಲ್ಲಿ ಏನೋ ಅದು ಬೆಂಕಿ ಎಲ್ಲ ಇತ್ತು, ಸುಮ್ಮನೆ ಒಬ್ರಿಗೊಬ್ರಿಗೆ ತಾಗಬಾರ್ದು ಅಂತ ಅಲ್ಲಿ ತಳ್ಳಾಟ ಆಗಿರೋದು ಹೊರ್ತು ಬಿಟ್ರೆ ಯಾರೋ ಜಗಳ ಆಡ್ಕೊಂಡು ನಮ್ಮ ಅಲ್ಲಿ ವಿಭಿನ್ನವಾಗಿ ಇನ್ನೇನೋ ತೋರಿಸ್ಕೊಳ್ಳೋ ಅಂತ ಮಟ್ಟದಲ್ಲಿ ಏನೂ ನಡೆದಿಲ್ಲ
ಮತ್ತೆ ಇನ್ನೇನು ಮೇಡಮ್ ಆಗಿದ್ದು?
ನಡೆದಿದೆ ಅಂತ ಹೇಳ್ತಾ ಇದೀವಿ ಮೇಡಮ್.
ಅಲ್ಲ, ಅಲ್ಲಿಂದ ಒಂದು ಗುಂಪು ಇಲ್ಲಿವರೆಗೂ ಬಂತು,
ವಿಡಿಯೋದಲ್ಲಿ ಕ್ಲೀನ್ ಆಗಿದೆ ಮೇಡಮ್.
ಸರ್. ಇಲ್ಲಿ ನೋಡಿ, ಇವಾಗ ಒಂದ್ ನಿಮಿಷ, ದೇವನಹಳ್ಳಿಯಿಂದನೂ ನ್ಯಾಷನಲ್ ಪ್ರೆಸಿಡೆಂಟ್ನ welcome ಮಾಡ್ತಾನೆ ಇದ್ದಾರೆ, ಆಯ್ತಾ?
ಇಲ್ಲಿಂದ ಇಲ್ಲಿವರೆಗೂ.
ಇಲ್ಲಿ ಪ್ರೋಗ್ರಾಮು ಇಲ್ಲಿ ಮೇನ್ ಪಾಯಿಂಟ್ ಕೊಟ್ಟಿದ್ರು ಕೂಡ ಅಫ್ರೀದ್ ಅವರೇನೆ ಡಿಸ್ಟಿಕ್ ಪ್ರೆಸಿಡೆಂಟು, ಅದ್ರಲ್ಲಿ ಯಾವುದು ಚೇಂಜಸ್ ಇಲ್ಲ. ಮತ್ತೆ ಅಫ್ರೀದ್ ಅವ್ರು ಏನ್ ನಡೆಸ್ತಾರೆ ಅದೇ ಪ್ರೋಟೋಕಾಲ್ ಅಲ್ಲಿ ನಡೆಸ್ತೀವಿ ಕೂಡ ನಾವು ಸ್ಟೇಟ್ ಕಮಿಟಿಯವ್ರಾಗಿದ್ರು. ಆದ್ರೆ ಅಲ್ಲಿ welcome ಮಾಡ್ಕೊಂಡು ಅಲ್ಲಿಂದ ಅಧ್ಯಕ್ಷರ ಜೊತೆ ಬಂದಿರೋದು ಉಂಟು ಅಷ್ಟೇನೆ. ಇನ್ನೇನು ಅಫ್ರೀದ್ ವಿರುದ್ಧ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಮಾಡಬೇಕು ಇಲ್ಲ ಅಫ್ರೀದ್ ಬಿಟ್ಟು ಮಾಡಬೇಕು ಅನ್ನೋದು ಯಾವುದೇ ರೀತಿ ಇಲ್ಲ. ಸುನಿಲ್ ಅವರು ಮತ್ತೆ ಅಫ್ರೀದು ಒಳ್ಳೆ ಸ್ನೇಹಿತರು, ಜೊತೆಗೆ ಹೋಗ್ತಾರೆ, ಆ ನಂಬಿಕೆ ಎಲ್ರಿಗೂ ಇದೆ. ಮತ್ತೆ ನಾವು ಸ್ಟೇಟ್ ಕಮಿಟಿಯವರು ಆ ನಂಬಿಕೆಯಲ್ಲೇ ಹೋಗ್ತೀವಿ ಅಂತ ಅನ್ಕೊಂತೀವಿ. ಇವತ್ತು ಅಫ್ರೀದ್ ಎದುರಿಗೆ ಹೇಳ್ತೀವಿ, ಅವರಿಬ್ರು ಒಳ್ಳೆ ಸ್ನೇಹಿತರು
ಕಾಂಗ್ರೆಸ್ ಅಲ್ಲಿ CM DCM ಕೂಡ ಇದೇ ಪ್ರಶ್ನೆ ಮೇಡಮ್.
ಸರ್. ದೊಡ್ಡವ್ರ ಬಗ್ಗೆ ನಂಗೆ ಮಾತಾಡೋಷ್ಟು ಇನ್ನೂ ಹಕ್ಕಿಲ್ಲ ಸರ್, ನಾನು ತುಂಬಾ ಚಿಕ್ಕವಳು ಸರ್.
ಅಲ್ಲ, ಅವರು ಚೆನ್ನಾಗೇ ಇದಾರಂತೆ.
ಸರ್, ನಾನು ಯೂತ್ ಕಾಂಗ್ರೆಸ್ ಬಗ್ಗೆ ಅಷ್ಟೇ ಮಾತಾಡ್ತೀನಿ ಸರ್. ಯೂತ್ ಕಾಂಗ್ರೆಸ್ ಇವತ್ತೇನು ಅಫ್ರಿದ್ದು ಸುನಿಲ್ದು ಏನಿದೆ ಅದನ್ನ ಮಾತ್ರ ಮಾತಾಡ್ತೀನಿ. CM DCM ಅವ್ರ ಬಗ್ಗೆ ಮಾತಾಡೋಷ್ಟು ಇನ್ನ ಗೊತ್ತೂ ಇಲ್ಲ, ಅಷ್ಟು ಬೆಳೆದು ಇಲ್ಲ ಸರ್.
ಅಲ್ಲ ಮೇಡಮ್, ನೀವು ಎಲ್ಲ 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 ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀವಿ.
ಹೌದು ಸರ್.
ಈಗ ರಾಜ್ಯಾಧ್ಯಕ್ಷರು ಜಿಲ್ಲಾಧ್ಯಕ್ಷರು ಬಂದು ಮೀಟ್ ಮಾಡ್ಬೇಕಾ, ಇಲ್ಲಾಂದ್ರೆ ಅಲ್ಲಿ ಇಳ್ಬೇಕಾ ಮೇಡಮ್? ಅದು
ಸರ್, ಒಂದ್ ಹೇಳ, ಆ ಥರ ಹೇಳಕ್ ಹೋದ್ರೆ ನಿಮ್ ಜಿಲ್ಲಾಧ್ಯಕ್ಷ ಬಂದು ರಾಜ್ಯಾಧ್ಯಕ್ಷರನ್ನ welcome ಮಾಡ್ಬೇಕು ಸರ್.
ಅಲ್ಲ ಮೇಡಮ್, ಈಗ ನೀವು ಹೇಳೋದು ಪ್ರೋಟೋಕಾಲ್ ಅಂತ ಹೇಳಿದ್ರಲ್ವಾ, ಪ್ರೋಟೋಕಾಲ್ ಎಲ್ಲಿ ಫಾಲೋ ಮಾಡ್ಬೇಕಾಗಿತ್ತು ಮೇಡಮ್?
ಒಂದ್ ನಿಮಿಷ ಸರ್. ಸರ್, ಪ್ರೋಟೋಕಾಲ್ ನಿಮ್ ಜಿಲ್ಲಾಧ್ಯಕ್ಷ ಮಾಡ್ಬೇಕಾಗಿತ್ತು ಸರ್.
ಅದೇ ಮೇಡಮ್, ಈಗ ಅವ್ರನ್ನ ವಿಶ್ವಾಸ ತಗೊಂಡಿಲ್ವಾ?
ಈಗ ಒಂದ್ ನಿಮಿಷ ಸರ್, ಈಗ ಯಾವ ಭಯ ಸರ್?
ಕಡೆಗಣಿಸಿದ್ರಿ ಮೇಡಮ್, ಪಾಪ ಅವ್ರು ಭಯ ಇಡ್ಸಿದ್ರಿ ಮೇಡಮ್,
ಅವ್ರೇನ್ ಭಯ ಒಂದ್ ಅಲ್ಲ ಸರ್, ಒಂದ್ ಅಲ್ಲಲ್ಲ, ಒಂದು ಜಿಲ್ಲೆ ನಡ್ಸೋ ಅಂತ ಕೆಪಾಸಿಟಿ ಕೇಪಬಿಲಿಟಿ ಇರೋಂಥವ್ರು ಅವ್ರು, ಅವ್ರಿಗೆ ಯಾವ ಭಯ ಸರ್?
ಭಯ ಬಿದ್ದಿದ್ದಾರೆ ಮೇಡಮ್, ಅವ್ರು ಮಾತಾಡ್ತಾನೆ ಇಲ್ಲ.
ಅವ್ರಿಗೆ ಏನ್ ನಿಮಗ್ ಭಯನಾ?
ಅವಾಗ್ಲೇ ಎಷ್ಟು ಬೈತಾ ಇದ್ರು, ಜೋಶ್ ಇತ್ತು ಮೇಡಮ್ ಅವಾಗ್ಲೇ.
ಏ ಈಗ್ಲೂ ಅದೇ ಜೋಶ್ ಇದೆ, ಸುಮ್ನೆ ಇರಿ ಸರ್ ನೀವು.
ಸರ್, ಯೂತ್ ಕಾಂಗ್ರೆಸ್ಗೆ ಯಾವಾಗೂ
ಅದ್ ಮುಂದೆನೂ ಇರುತ್ತೆ ಆ ಜೋಶು.
ಇವಾಗ ಮೇಡಮ್,
ಜೋಶೇ ಇರ್ತದೆ ಸರ್.
ಏ ನೀವ್
ಯೂತ್ ಕಾಂಗ್ರೆಸ್ಗೆ ಎಲ್ರಿಗೂ ಜೋಶೇ ಇರ್ತದೆ.
ವಿಡಿಯೋದಲ್ಲಿ ಕಿತ್ತಾಡೋದಿದೆಯಲ್ಲ, ಅದೆಲ್ಲ ಸುಳ್ಳು ಹಂಗಂದ್ರೆ?
ಸರ್, ಕಿತ್ತಾಟ ಆಗಿದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಸರ್.
ಮತ್ತೆ ಇವಾಗಲೇ ಆಗಿಲ್ಲ ಅಂದ್ರಲ್ಲ ಕಿತ್ತಾಟ.
ಒಂದ್ ನಿಮಿಷ, ಕಿತ್ತಾಟ ಆಗಿದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನೀವ್ ಅನ್ಕೊಂಡಷ್ಟಂಗೆ ಅವ್ರದೇ ಒಂದ್ ಪಂಗಡ ಇವ್ರದೇ ಒಂದ್ ಪಂಗಡ ಆ ತರ ಮಾಡ್ಕೊಂಡು
ಹೊಡೆದಾಡ್ಕೊಂಡಿಲ್ಲ.
ಗುಂಪುಗಾರಿಕೆ ಆಗಿಲ್ಲ.
ಗುಂಪುಗಾರಿಕೆಗಳು ಮತ್ತೆ ಇವರೇ ಏನೋ ಮಾಡೋದು ಆ ತರ ಏನೂ ಆಗಿಲ್ಲ. ಸಣ್ಣ ಪುಟ್ಟದಾಗ ಮಾತು ನಡೆದಿದೆ, ಇಲ್ಲ ಅಂತ ನಾವ್ ಹೇಳಲ್ಲ. ಆದ್ರೆ ಹುಡುಗ್ರಲ್ವಾ, ಸ್ವಲ್ಪ ನನ್ನ ನಡಿಬೇಕು ಅನ್ನೋದು ಒಂದಿರುತ್ತೆ. ಮತ್ತೆ ನಾವು ಒಂದಿಷ್ಟು ಸ್ಟೇಟ್ ಕಮಿಟಿಯವರೆಲ್ಲ ಬಂದವರು ಇಲ್ಲಿ ನಾವು ಜಿಲ್ಲಾಧ್ಯಕ್ಷನ ಜೊತೆಗೆ ನಿಂತಿದ್ದೀವಿ, ಆಯ್ತಾ? ಯಾರು ಮತ್ತೆ ಸುನಿಲ್ ಅವರೇ ಆಗಿರ್ಬೋದು, ನಾನೇನೋ MLA ಮಗ, ನಾನು ಸ್ಟೇಟ್ ಜನರಲ್ ಸೆಕ್ರೆಟರಿ ಆ ದರ್ಬಾರಿಂದ ಮಾಡಿಲ್ಲ. ಅವರು ಕೂಡ ಅವರು ಯೂತ್ ಕಾಂಗ್ರೆಸ್ ಇಂದನೇ ಒಂದು ಯೂತ್ ಕಾಂಗ್ರೆಸ್ ಬ್ಯಾನರಲ್ಲೇ ನಡೆಸ್ತಾ ಇರೋಂಥ ಕಾರ್ಯಕ್ರಮ ಅವರು ನಡೆಸಿದ್ದಾರೆ ಅಷ್ಟೇ. ಅದಕ್ಕೆ ನಾವೆಲ್ಲರೂ ಗೌರವಿಸಿದೀವಿ ಅಷ್ಟೇ.
ಅದೇ ದರ್ಬಾರ್ ಅಂತ ಇಲ್ಲೆಲ್ಲ ಮಾತಾಡ್ತಾ ಇದ್ರು ಮೇಡಮ್ ಆಗ್ಲೇ.
ಸರ್ ಇಲ್ಲ, ಸುಮ್ಮನೆ ಇರಿ ಸರ್, ನೀವ್ ಯಾಕೆ ಸರ್?
ಯಾವ್ದು ಇಲ್ಲ ಸರ್, ಆ ಥರ ಎಲ್ಲ ಒಟ್ಟಿಗಿದ್ದೀವಿ, ಯಾವುದೇ ರೀತಿಯಂತ ಪಂಗಡ ಇಲ್ಲ.
ನನ್ನ ಹೆಸರು ದಿವ್ಯಾ RK ಅಂತ, ನಾನು ಸ್ಟೇಟ್ ಉಪಾಧ್ಯಕ್ಷರು. ನಾನು ನನಗೆ ಯಾಕೆ ಈ ಜಿಲ್ಲೆ ಮೇಲೆ ತುಂಬ ಗೌರವ ಅಂದರೆ, ನಾನು ಒಂದು ಸ್ವಲ್ಪ ದಿನ ಇಲ್ಲಿ ಇನ್ಚಾರ್ಜ್ ಆಗಿ ವರ್ಕ್ ಮಾಡಿದ್ದೆ. ಇವಾಗ ನಾನು ಬೇರೆ ಜಿಲ್ಲೆಗಳಿಗೆ ವರ್ಕ್ ಮಾಡ್ತಾ ಇದ್ದೀನಿ. ಹಂಗಾಗಿ ನನಗೆ ಅಫ್ರೀದು
ಪೊಲೀಸ್ ಬಂದೋಬಸ್ತಲ್ಲಿ ಕಾರ್ಯಕ್ರಮ ಮಾಡೋದು ಮೇಡಮ್.
ಸರ್
ಸರ್, ಅದು
ಇಲ್ಲ ಸರ್, ಎಲ್ಲ ಬಂದೋಬಸ್ತ್ ಇತ್ತು.
ಸರ್ ಈಗ ನೋಡಿ, ನೀವು ಅಲ್ಲಲ್ಲ, ನೀವು ಯೂತ್ ಕಾಂಗ್ರೆಸ್ ಅಷ್ಟೇ ಕೇಳಿ ನನಗೆ.
ಅಷ್ಟು ಹುಮ್ಮಸ್ಸಾಗಿದೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಾರ್ಟಿ.
ನಾನು ಮೇನ್ ಕಾಂಗ್ರೆಸ್ ಮಾತಾಡೋಷ್ಟು ದೊಡ್ಡ ಹೆಣ್ಮಗಳು ನಾನಲ್ಲ.
ಎಲ್ಲ ಕಾಂಗ್ರೆಸ್ ಅದೇ ಪರಿಸ್ಥಿತಿ.